ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದ ಹಾಗೆ ಸುಮಾರು ಒಂದು 6 ದಿವಸಗಳ ನಂತರ ಮತ್ತೆ ನಿಮ್ಮ ಮುಂದೆ ನಾನು ಕಾಣಿಸ್ಕೊಳ್ತಾ ಇದ್ದೀನಿ. ಕಾರಣಾಂತರದಿಂದ ನಾನು ಔಟ್ ಆಫ್ the state ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕೆಲಸದ ನಿಮಿತ್ತ ಹೊರಗಡೆ ಹೋಗಿದ್ದೆ, ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಇವತ್ತು ಮಾಡಿದ್ದೀನಿ. ಒಳ್ಳೆ ಹಸುಗಳು ಬಂದಿರೋ ಕಾರಣಕ್ಕೆ ನಿನ್ನೆನೇ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ನಾನು, ಏನಾದ್ರು ಹಸುಗಳಿದ್ರೆ ಹೇಳ್ರಿ ಬ್ರದರ್, ಬರ್ತೀನಿ ಆ ಕಡೆ ಅಂತೇಳಿ. ಖಂಡಿತ ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. HF ಇದೆ, ಆಮೇಲೆ ಆಲ್ಮೋಸ್ಟ್ 2 HF ಕ್ರಾಸಲ್ಲಿ ಇರುವಂಥದ್ದು, ಗಿರ್ ಮತ್ತು ಮಿಕ್ಸ್ ಇರುವಂಥದ್ದು ಒಂದು ಬ್ರೀಡ್ ಇದೆ. ಯಾವ ರೇಟ್ ಏನಿದೆ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡಬೇಕು ಅಂತ ಇವತ್ತು ಬಂದಿದ್ದೀನಿ. ತಡ ಮಾಡೋದು ಬೇಡ, ನನ್ನ ಮಾತು ಎಕ್ಸ್ಟ್ರಾ ಆಗೋದು ಬೇಡ. ಏನಿದ್ರು ಹಸುಗಳಿಗೆ ಸಂಬಂಧಪಟ್ಟ ಏನೆಲ್ಲ ಇದೆ ಅದನ್ನ ನಾನು ಅಪ್ಡೇಟ್ ಮಾಡ್ಕೊಂತ ಹೋಗ್ತೀನಿ, ಬನ್ನಿ. ಎಷ್ಟು ಬ್ರೀಡ್ ನಮಗೆ ಮಾಹಿತಿ?
ಸರ್, A+ ಇದು.
ಹಾಂ
ಇದು ಬೋಡಿ ಆರಲ್ಲು, ಎರಡನೇ ಕರ.
ಹಾಂ ಹಾಂ ಎರಡನೇ ಕರ.
ಹೌದು ಸರ್.
ಲ್ಯಾಕ್ಟೇಷನ್ ಸೆಕೆಂಡ್ ಇದೆ.
ಲ್ಯಾಕ್ಟೇಷನ್ ಇನ್ನೊಂದು 10-12 ದಿವಸದಲ್ಲಿ ಇದೆ ಸರ್.
ಹೌದಾ?
Second lactation.
Second lactation body.
ಹೌದು ಸರ್. ಒನ್ ಟೈಮಿಗೆ 13-14 ಲೀಟರ್ ಹಾಲು ಬರುತ್ತೆ ಸರ್ ಇದು.
ಓಕೆ, 13+ ಅಲ್ಲಿರುವಂಥ ಒಮ್ಮೆಗೆ ಅಡರ್ ದೊಡ್ಡದಿದೆ, ಗೊತ್ತಾಗ್ತದೆ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು.
ಇನ್ನೂ ಅಗಲ ಆಗುತ್ತಲ್ಲ ಅದು?
ಇನ್ನೂ ಅಗ್ಲಾಗ ಸರ್.
ಓಕೆ, ಇಲ್ಲಿರುವಂತಹ ಬ್ರೀಡಲ್ಲಿ ಹಲೋ ಬ್ಲ್ಯಾಕು ವೈಟ್ ಪ್ಯಾಚಸ್ ಇರುವಂಥ ಬ್ರೀಡು ಸ್ನೇಹಿತರೆ.
ಹಾಂ
ನಿಪಲ್ಸ್ ವಿಚಾರಕ್ಕೆ ಬಂದಾಗ ಬ್ಲ್ಯಾಕಿಶ್ ಇದೆ.
ಹಾಂ
ನಿಮಗೆ ಅಡರ್ ನೋಡಿದ್ರೆ ಗೊತ್ತಾಗುತ್ತೆ, ಬಿಡಿ ಅಡರ್.
ಎಲ್ಲ 13-14 ಲೀಟರ್ ಹಾಲಿನ ಸರ್ ಇದು.
ಹೌದಾ?
ಒನ್ ಟೈಮಿಗೆ.
ಒಂದು ಟೈಮಿಗೆ.
ಹೌದು ಸರ್.
ಬೆಲೆ ವಿಚಾರ ಹೆಂಗಿದೆ?
ಸೆಕೆಂಡ್ ಲ್ಯಾಕ್ಟೇಷನ್ ಸರ್. ಸರ್, ಒಂದು 85,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ, 80+ ಅದು ಹೇಳಿದ್ದಾರೆ. ಬಟ್ ಅವರು ಅಸ್ಲ ಮಾತ್ರ ನಿಮ್ಗೆ ಗೊತ್ತಿದೆ, ವ್ಯಾಪಾರ ಮಾಡೋದ್ರಿಗೆ ಒಂದು ಅನುಭವ ಆಗಿದೆ.
ಹೌದು ಸರ್.
ಒಂದು ಒಳ್ಳೆ ರೇಟಿಗಂತೂ ಹಸು ಮಾತ್ರ ಖಂಡಿತ ಸಿಗೇ ಸಿಗುತ್ತೆ.
ಹೌದು ಸರ್, ಕೊಡ್ತೀವಿ ಸರ್.
ಔಟ್ಲುಕ್ಕು ಹೀಗೆ ಚೆನ್ನಾಗಿದೆ.
ಬಾ.
ಹಾಗೆ ನೋಡಿ,
ಭಾರಿ ಶಾರ್ಪ್ ಇದೆ ಸರ್ ಇದು.
ಶಾರ್ಪ್ ಇದೆ ಅಲ್ಲ?
ಹೌದು ಸರ್.
ಚಂದ ಇದೆ ಸ್ನೇಹಿತರೆ. ಇದೊಂದು ಬೀಡು ಹಾಲು ಬ್ಲಾಕಲ್ಲಿ ಇರುವಂಥದ್ದು. ನಾವು ಇಟ್ಟುಕೊಂಡಾಗ, HF ಇಟ್ಟುಕೊಂಡಾಗ ಮೇಂಟೆನೆನ್ಸು ಕೂಡ ಅಷ್ಟೇ ಚಂದ ನಾವು ಮಾಡಬೇಕು.
ಹೌದು ಸರ್.
ಇದು ಬ್ರೀಡು. ಓಕೆ ಓಕೆ, ನೆಕ್ಸ್ಟ್ ತಗೊಳ್ಳುವ.
ಬರ್ರಿ ಸರ್. ನಾಲ್ಕಲ್ಲು ಸರ್ ಇದು.
ಫಸ್ಟ್ನೇ ಕರ ಅಂತೆ, ಫೋರ್ತ್ ಟೀತಲ್ಲಿದೆ.
ನಾಲ್ಕಲ್ಲು. ಹೌದು ಸರ್.
ನೋಡಿದ್ರೆ ಪಡ್ಡೆ ನೋಡಿದ್ರೆ ಗೊತ್ತಾಗುತ್ತೆ.
ಒಂದು 10 ಲೀಟ್ರಿಗೆ ಕಮ್ಮಿ ಕೊಡಲ್ಲ ಸರ್ ಇದು.
ಹಾಂ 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 ಅಡರಿಂದ ಹಿಡಿದು ನಿಪ್ಪಲ್ಸು ಇದು ನೋಡಿ ಚೆನ್ನಾಗಿದೆ. ಇದು ಜರ್ಮನ್ ಮಿಕ್ಸ್ ಇದೆ ಬರುತ್ತೆ.
ಹೌದು ಸರ್, ಜರ್ಮನ್ ಮಿಕ್ಸ್ ಇದೆ ಸರ್.
ಬ್ಲ್ಯಾಕ್ ಆ್ಯಂಡ್ ರೆಡಿಶ್ ನಿಪ್ಪಲ್ಗೆ ಇರುವಂಥದ್ದು. 4 ಬಿಡಿ, ABS ಕಟ್ಟಡರು.
ಹೌದು ಸರ್.
ಹೆಚ್ಚು ಕಡಿಮೆ ಒಂದು 7 ಅಡಿ ಇದೆ ಸರ್ ಇದು.
ಹಾಂ, ಬರುತ್ತೆ, ಇದೆ, ಹೈಟ್ ಇದೆ.
ಹೌದು ಸರ್, 7 ಅಡಿ ಇದೆ.
ಆಮೇಲೆ ತುಂಬ ಪರ್ಸ್ನಾಲಿಟಿ ಚೆನ್ನಾಗಿದೆ ಹಸು.
ಹೌದು ಸರ್.
ಇದು ಅಡರ್ ಓಪನ್ ಆಗುತ್ತೆ. ಇನ್ನು ಎಷ್ಟು ದಿನ ಕಾಯ್ಬೇಕಂದ್ರೆ ಸರ್?
ಇನ್ನೊಂದು 20 ದಿನ ಬೇಕು ಸರ್ ಇದು.
20 ಡೇಸು ಇನ್ನೂ ಹೆವಿ ಅಡರ್ ಆಗುತ್ತೆ ಇದು.
ಹಾಂ, ಇನ್ನೂ ಹೆವಿ ಬರ್ಬೇಕು ಸರ್.
ಹಾಲಿಂದು ಹೆಂಗಿದೆ ಇದು?
ಹಾಲು ಒಂದು 10-10 ಬರುತ್ತೆ ಸರ್ ಇದು.
10 10 ಇದೆ.
ಅಂದರೆ ಜಾಸ್ತಿ ಇದೆಯಲ್ಲ ಸರ್, ಹಂಗಾಗಿ.
ಹ್ಞೂ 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 ಅಡರ್ ಯಾವತ್ತು ಅಡರ್ ಇದೆಯಲ್ಲ, ಮೊಣ್ಕಾಲಿಂದ ಮೇಲಿರುವಂಥ ಅಡರ್ಗಳು ಖಂಡಿತ ಅದು ಸಿಕ್ಕುತ್ತೆ.
ಹ್ಞೂ
ಮೊಣ್ಕಾಲಿಂದ ತೀರಾ ಕೆಳಗೆ ಬಂದಿರ್ತಾವೆ ಅಡರು.
ಹ್ಞೂ ಸರ್.
ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ, ಬಟ್ ಈ ಥರ ಬಂದಾಗ ಖಂಡಿತ ನಾನು ಮಾತಾಡೇ ಮಾತಾಡ್ತೀನಿ.
ಹ್ಞೂ ಸರ್.
ಯಾಕಂದರೆ ಈ ಥರ ಅಡರ್ಗಳು ಸಿಕ್ಕಾಗ ಹೆವಿ ಹೆವಿ ಅಡರ್ ಆಗೇ ಆಗುತ್ತೆ ಇದು. ನಿಪ್ಪಲ್ಸ್ ಕೂಡ ಚೆನ್ನಾಗಿದೆ.
ಹೌದು ಸರ್, ಭಾಳ ಆಗುತ್ತೆ ಸರ್ ಇದು.
ಹೌದು, ಹಾಲು ಕರಿಯೋಕ್ಕೂ ಕೂಡ ತುಂಬ ಈಸಿ ಇದೆ. ರೇಟ್ ವಿಚಾರಕ್ಕೆ ಹೆಂಗಿದೆ ಅಸ್ಲಾಂ ಇದು?
ಸರ್ 90,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ, ಪಡ್ಡೆ 90 ಹತ್ತಿರ ಇದ್ದಾರೆ.
ಹಾಂ,
ಆಸುಪಾಸು ಬಂದರೂ ಕೂಡ ಅವ್ರಿಗೆ ಸಿಗುತ್ತೆ.
ಹೌದು
ಕಾಲ್ ಮಾಡ್ಕೊಳ್ಳಿ, ಯಾಕಂದರೆ ಕಾಲ್ ಮಾಡಲಿಲ್ಲ ಅಂದ್ರೆ ಏನಾಗಲ್ಲ. ಸುಮ್ಮನೆ ನೀವು ನಾವು ಹೇಳಿದ್ದು ಅಂತಲ್ಲ, ಅವ್ರ ಮಾಹಿತಿಯನ್ನು ನೀವು ಕರೆ ಮಾಡಿ ತಿಳ್ಕೊಬೋದು.
ಹೌದು ಸರ್. ಬರ್ರಿ ಸರ್, ಇಲ್ಲೊಂದು ಇದೆ ಯಾರಲ್ಲ ಅದು ಗೋಡಿ.
ನೋಡೋಣ ನಡೀರಿ.
ಹಾಂ, ರೆಡ್ ಏನು ಬರುತ್ತೆ ಸರ್ ಇದು.
ಬರುತ್ತೆ. ಹೌದು, ರೆಡ್ ಇದೆ, ರೆಡ್ ಚಂದ ಇದೆ.
ಹೌದು ಸರ್. ಒನ್ ಟೈಮಿಗೆ 14 ಲೀಟ್ರ್ ಸರ್ ಇದು.
ಹಾಂ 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 14 14 ಪ್ಲಸ್ಸಲ್ಲಿ ಒಮ್ಮೆ ಕೊಟ್ಟು ರೆಕಾರ್ಡ್ ಆಗಿರತಕ್ಕಂಥ ಬ್ರೀಡು.
ಒನ್ ಟೈಮಿಗೆ. ಹೌದು ಸರ್. ಹೌದು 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 ಸರ್.
ಫುಲ್ ಲೋಡ್ ಐತಲ್ರಿ ಈಗ?
ಹೌದು ಸರ್, ಫುಲ್ ಲೋಡ್ ಇದೆ ಸರ್.
ನೋಡಿದ ಹಾಗೆ ಹಿಡ್ಕೊಡ್ರಿ ನಿಮಿಷ. ಸ್ನೇಹಿತರೆ, ನಿಪ್ಪಲ್ಲು ವಿಚಾರ ನಾನು ಮಾತಾಡ್ತಾ ಇದ್ದೆ. ಇಲ್ಲ, ಸಾದಿ ಇದೆ. ಇಲ್ಲಿ ನೋಡಿ, 4 ನಿಪ್ಪಲ್ಸ್ ಇರೋಂಥದ್ದು ಸಾದಿ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿನ ನರಗಳಲ್ಲಿ ವಿಚಾರಕ್ಕೆ ಬಂದಾಗಲೂ ಕೂಡ ಅಷ್ಟೇ, ರೆಡನ್ನು ತುಂಬ ಸ್ವಲ್ಪ ಗಟ್ಟಿ.
ಹೌದು ಸರ್, ಭಾಳ ಕಟ್ಟಿದೆ.
ಹೌದು, ಬಟ್ಟೆ ಗಟ್ಟಿ ರೆಡನ್. Wow, nice. ಇದು ರೇಟ್ ವಿಚಾರದಾಗ ಹೇಗೆ?
85,000 ಹೇಳ್ತೀನಿ ಸರ್. ಹೌದು ಸರ್.
85 ಹಸು ಪಾಸ್ ಇದೆಯಪ್ಪ.
ಹೌದು ಸರ್, ಆಗುತ್ತೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ.
ಆಮೇಲೆ ಹಾಲು ಕರೀಲಿಕ್ಕೆ ಚಂದ ಇದೆ, ನಿಪ್ಪಲ್ಸು ಲೆಂತಿ ಚಂದ ಇದೆ.
ಎಲ್ಲ ಎಲ್ಲ ಗ್ಯಾರಂಟಿ ಇದೆ. ಹೌದು ಸರ್.
ನೋಡಿ, ರೆಡನ್ ಹಸು ಬೇಕಾದ್ರೂ ರೆಡನ್ ಪ್ರಿಯರ್ ಇದ್ದಾರೆ ಕೆಲವರು, ಅವ್ರಿಗೆ ಅಂತಾನೆ ರೆಡಿಯಾಗಿದೆ ಅಂತ ಬ್ರೀಡು ಚಂದ.
ಹೌದು ಸರ್.
ವಿಳಾಸ ತ್ಯಾವಣಿಗೆ ಸ್ನೇಹಿತರೆ. ಇದು ಎಂಥ ಸೈಟ್ ಅಂತಾರೆ ಅಸ್ಲಾಂ ಇದು?
ಇದು ಕಲ್ಯಾಣ ಮಂಟಪ, ಮಂಜುನಾಥ್ ಕಲ್ಯಾಣ ಮಂಟಪದಿಂದ ಒಂದು 100 ಮೀಟರ್ ಬಂದ್ರೆ ಇಲ್ಲೇ ಹೊಸದಾಗಿ ಮನೆಗಳು ಇದೆ ಸರ್.
ಹಾಂ,
ರುದ್ರಣ್ಣ ಸೈಟ್ ಅಂತ ಹೇಳಿದ್ರೆ ಯಾರಾದ್ರೂ ಹೇಳ್ತಾರೆ.
ಓಕೆ. ರುದ್ರೇಶಣ್ಣವರ ಸೈಟ್ ಅಂದರೂ ಆಗುತ್ತೆ.
ಹಾಂ,
ಮಂಜುನಾಥ ಕಲ್ಯಾಣ ಮಂಟಪ ಹತ್ರ ಆಗುತ್ತೆ.
ಹೌದು ಸರ್.
ಹಾಗಾಗಿ ನೀವು ಹೆಚ್ಚು ಅಡ್ರೆಸ್ ಯಾರಿಗಾರು ಕೇಳಿದ್ರೆ ಸಾಕು, ಮಂಜುನಾಥ ಕಲ್ಯಾಣ ಮಂಟಪ ಎಲ್ಲಿದೆ ಅಂತ. ಇಲ್ಲ ಅಸ್ಲಾಮಿಗೆ ಫೋನ್ ಮಾಡ್ರಿ, ಅವ್ರ ಅಡ್ರೆಸ್ ನಿಮ್ಗೆ ಹೇಳ್ತಾರೆ.
ಫೋನ್ ಮಾಡಿರಿ, ಫೋನ್ ಮಾಡಿ. ಬಸ್ ಸ್ಟ್ಯಾಂಡಲ್ಲಿದ್ದರೂ ಹೋಗಿ ಕರ್ಕೊಂಬರ್ತೀನಿ ಸರ್, ಏನು ತೊಂದರೆ.
ಹಾಂ, ನೀವು ತ್ಯಾವಣಿಗೆ ಬಸ್ ಸ್ಟಾಪ್ಗೆ ಬಂದರು ಕಾಲ್ ಮಾಡಿ. ಹೆಂಗೆ ದಾವಣಗೆರೆಯಿಂದ ಕರೆಕ್ಟ್ 27 ಕಿಲೋಮೀಟರ್ ಇರುವಂಥ ವ್ಯತ್ಯಾಸ ಅಷ್ಟೇ, ಬೇರೆ ಏನಿಲ್ಲ.
20. ಹೌದು ಸರ್.
ತುಂಬ ಹತ್ತಿರ ಇದೆ.
ಸರ್
ನೀವು ಶಿವಮೊಗ್ಗ, ದಾವಣಗೆರೆ ನೀವು ಯಾವ ವಿಚಾರಕ್ಕೆ ಬಂದರೂ ಹತ್ರನೇ ಆಗುತ್ತೆ. ಕಾಲ್ ಮಾಡಿಕೊಂಡು ನೀವು ಮಾಹಿತಿ ಪಡ್ಕೊಂಡು ಬರ್ಬೋದು. ವಾರ ಪೂರ್ತಿ ಹಸುಗಳು ಇರುತ್ತೆ ಹೆಂಗೆ ಸರ್?
ಹೌದು ಸರ್, ವಾರ ಪೂರ್ತಿ ಇರುತ್ತೆ ಸರ್.
ವಾರ ಪೂರ್ತಿ ಇರುತ್ತೆ.
ಹೌದು ಸರ್. ಇದು ಆರಲ್ಲ ಸರ್, ಎರಡು ಅಂದರೆ ಪ್ಯೂರ್ ಬರಲ್ಲ, ಸ್ವಲ್ಪ ಕ್ರಾಸ್ ಬರುತ್ತೆ ಸರ್.
ಹಾಂ ಹಾಂ ಕ್ರಾಸು.
ಹೌದು ಸರ್.
ಓಕೆ, ನಾನು ಪರಿಚಯ ಮಾಡುವಾಗ ಹೇಳ್ತಾ ಇದ್ದೆ, ಒಂದು ಕ್ರಾಸ್ ಬ್ರೀಡ್ HF ಇದೆ ಅಂತೇಳಿ.
ಹೌದು ಸರ್. ಹೌದು ಸರ್.
ಇಲ್ಲಿದೆಯಲ್ಲ, ಇದೆ ಅದು 8.
ಇದು ಒಂದು 8-8 ಬರುತ್ತೆ ಸರ್. ಹೌದು ಸರ್.
ಓಕೆ.
ಇದು 10 ಬರುತ್ತೆ, ಸ್ವಲ್ಪ ಕ್ರಾಸ್ ಇದೆ ಅಲ್ಲ ಸರ್, ಹಂಗಾಗಿ.
ಹಾಂ, ಅವರು ಹೆಂಗೆ ಚೆಂದಾಗಿ ಇನ್ನೂ ಒಂದ್ಸಲ ಇದು ಮಾಡಿದ್ರೆ 10ಕ್ಕೆ ತಗೋಬೋದು ಅನ್ಸುತ್ತೆ.
ಹ್ಞೂ, 10 10 ತಗೋಬೋದು ಸರ್, ಏನು ತೊಂದರೆ ಇಲ್ಲ.
ಆರ್ಡರ್ ಇದೆಯಲ್ಲ
ಹೌದು ಸರ್.
ನೋಡಿ, ಕ್ರಾಸ್ HF ಬೇಕಪ್ಪ ನಮಗೆ, ಪ್ಯೂರ್ ಬೇಡ ಕ್ರಾಸ್ ಬೇಕು ಅಂದರೆ ಹಿಂಗೆ ತೊಗೊಳ್ಳಿ. ಅವ್ರು ಹೇಳಿದರೆ 8 ಹೀಗೆ ಹಾಲು 6 8 7. ಎಷ್ಟು ಲ್ಯಾಕ್ಟೇಷನ್ ಇದು?
ಸರ್ ಇದು ಎರಡನೇದು.
ಎರಡನೇ ಲ್ಯಾಕ್ಟೇಷನ್ ಏನು ಕರ?
ಹೌದು ಸರ್, ಎರಡನೇ ಕರಿನ್ ಸರ್ ಇದು.
ಎರಡನೇ ಕರ, ಸಾರಿ ಸಾರಿ ಸಾರಿ.
ಹೌದು, ಎರಡನೇ ಕರಿನ್.
ಈಗ ಹಿಂಗಿದೆ. ರೇಟ್ ವಿಚಾರಕ್ಕೆ ಬಂದಾಗ ಹಿಂಗೆ?
ರೇಟ್ ಸರ್ ಇದಕ್ಕೆ 70,000 ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ. ಹೌದು ಸರ್.
70 ಇದೆ, ಹೆಚ್ಚು ಕಡಿಮೆನೂ ಸಿಗುತ್ತಪ್ಪ.
ಹೌದು,
ಹಸು ಮಾತ್ರ ಚಂದ ಇದು. ABS ಅಲ್ಲೇ ಬರುತ್ತೆ ಇದು.
ABS ಅಲ್ಲಿ ಬರುತ್ತೆ sir.
ABS 7 cross ಆಗಿದೆ. ಬೈಕು ಬುಲ್ಸಿ ಕ್ರಾಸ್ ಆಗಿರ್ತಕ್ಕಂಥದ್ದು ಅಂತ ಅನ್ಸುತ್ತೆ. ಹಂಗಿದೆ. ಎಸ್ ಅಸ್ಲು ನೈಸ್. ಚೆಫು ಮತ್ತು ಜರ್ಸಿ ಮಿಕ್ಸ್ ಆಗಿರುತ್ತೆ.
ಜರ್ಸಿ ಎರಡು ಮಿಕ್ಸ್ ಇದೆ ಸರ್. ಹೌದು ಸರ್.
ಹೆಂಗಿದೆ ನೋಡ್ರಿ. ಇಂಥದ್ದು ಇಷ್ಟಪಡ್ತಾರೆ ತುಂಬ ಜನ. ನಮ್ಮ ಲೋಕಲ್ನವ್ರು ಫೋನ್ ಮಾಡ್ಬೋದು ಇದು ನೋಡಿ.
ಹೌದೌದು, ಹೌದು ಸರ್,
HF Jersey ಮಿಕ್ಸ್ ಬರುತ್ತೆ.
ಎರಡು ಮಿಕ್ಸ್ ಇದೆ ಸರ್ ಇದು.
ಎಷ್ಟನೇ ಲ್ಯಾಕ್ಟೇಷನ್ ಅಪ್ಪ ಇದು?
ಸರ್ ಇದು ಮೂರನೇದು, ಕಡೆಯಲ್ಲಿದೆ ಸರ್.
ಹಲ್ಲೇನು ಮಾಡಿದೆ ಇದು? ಕಡೆ ಹಲ್ಲು.
ಹೌದು ಸರ್.
ಮೂರನೇ ಲ್ಯಾಕ್ಟೇಷನು.
ಹೌದು ಸರ್.
ನಿಂತಿ ನಿಪ್ಪಲ್ಲು.
ರೇಟ್ ಬಂದು ಸರ್ ಇದಕ್ಕೆ ಬರೀ 65,000 ಸರ್.
ಕೇವಲ 60+ ಅಲ್ಲಿರುವಂಥ ಹಸುಪ.
ಒಂದು 8-8 ಬರುತ್ತೆ ಸರ್.
ಓಕೆ, ಇದೆ ನೋಡಿದ್ರೆ ಗೊತ್ತಾಗತ್ತೆ. ಈಗ ಯಾರು ಹೊಸಬ್ರು ಬಂದು ನೋಡಿದ್ರು ಕೂಡ ಓಕೆ ಸರ್ ಅನ್ಬೇಕು, ಹಂಗಿರ್ಬೇಕು.
ಹೌದು ಸರ್. ಹೌದು ಸರ್. ಹೌದೌದು, ಅದು ಒಪ್ಪಂಗಿಲ್ಲ ಸರ್.
ನಾವು ಹೇಳಿದ್ರು ಕೂಡ ಅದು ಕರೆಕ್ಟ್ ಆಗಿರ್ಬೇಕು. ಇದು ನೋಡ್ರಿ ಸ್ನೇಹಿತರೆ, 60+ ಅಲ್ಲಿದೆ. ಜರ್ಸಿ ಮತ್ತು HF mix ಆಗಿರ್ತಕ್ಕಂಥದ್ದು. ನೀವು ಅಕಸ್ಮಾತ್ ನಿಮ್ಗೆ ಅದು ಕೋಡ್ ಬೇಡ ಅಂತ ಹೇಳಿ ಹತ್ತ ಕೋಡ್ ತೆಗ್ಸ್ಬಿಟ್ರೆ ಭಾರಿ ಲಕ್ಷಣ ಕಾಣುತ್ತದೆ ಅದು.
ತೆಗಿಬೋದು ಸರ್ ಇದು. ತೆಗಿಬೋದು ತೆಗಿಬೋದು ಸರ್.
ಹೌದು ಹೌದು, ಚಂದ ಕಾಣುತ್ತೆ ಅದು.
ಹೌದು ಸರ್.
ಓಕೆಪ್ಪ, ಓಕೆ. ಈ ಥರ ಎಷ್ಟು ಇನ್ನೂ ಇದಾವೆ? 2-3 ಬರ್ರಿ ನೋಡೋಣ.
ಇನ್ನೂ ಇದೆ ಸರ್, ಇನ್ನೂ ಇದೆ ಸರ್. ಹೌದು ಸರ್. ಸೆಕೆಂಡ್ ಲ್ಯಾಕ್ಟೇಷನು.
ಇದು ಕೂಡ HF cross ಇದೆ, ಹಾಲೋ ಬ್ಲಾಕ್ ಅಲ್ಲಿ. ಸೇಮ್ ಅವಳಿ ಜೋಳಿ ನೋಡ್ದಂಗೆ ಅದು ತುಂಬಾ ಚಂದ ಇದೆ. ಇದು ಕೂಡ ಚಂದ ಇದೆ, ಸಿಂಪಲ್ ಆಗಿ.
ಹೌದು ಸರ್.
ಎಷ್ಟನೇ ಹಲ್ಲಿದು?
ಸರ್ ಇದು ಆರಲ್ಲು, ಎರಡನೇ ಕರ.
6 ಹಲ್ಲು. ಎರಡನೇ ಕರ, 6 ಹಲ್ಲು.
ಹೌದು ಸರ್.
ನೋಡ್ರಿ ಹಿಂಗೆ ನಾವು ಹಿಡ್ಕೊಂಡಿದಾರಲ್ಲ. ಹಸುಗಳು ತೋರ್ಸಕ್ ನಮಗೂ ಖುಷಿ ಆಗ್ಬೇಕು.
ಹೌದು ಸರ್.
ಚೆನ್ನಾಗಿದೆ. ನಮ್ಗೆ ಕಡಿಮೆ ಬಜೆಟ್ ನಾವು ಬೇಕಪ್ಪ ಹಸು ಅಂದ್ರೆ ಹಿಂಗೆ ತಗೋಬೇಕು.
ಹೌದು ಸರ್, ಭಾರಿ ಕಮ್ಮಿ ಬಜೆಟ್ ಸರ್ ಇದು.
ಓಕೆ,
ಬಾ.
ವಾವ್, ಸೆಕೆಂಡ್ ಲ್ಯಾಕ್ಟೇಷನ್ ಇರುವಂಥದ್ದು.
ಸೆಕೆಂಡ್ ಲ್ಯಾಕ್ಟೇಷನ್ ಸರ್ ಇದು. ಹೌದು ಸರ್.
ಇದು ಏನು ರೇಟ್ ಆಗ್ಬೋದಪ್ಪ?
ಭಾರಿ ಇದಕ್ಕೆ 58,000 ಹೇಳ್ತೀನಿ ಸರ್.
ಓ, 50+.
ಹೌದು ಸರ್, ಒಂದು 6-6 ಲೀಟರ್ ಬರುತ್ತೆ ಸರ್.
ಹಾಂ ಹಾಂ, 50 ಆಸುಪಾಸು ಇಲ್ಲಿರುವಂಥ ಹಸುಪ ಚೆನ್ನಾಗಿದೆ. ನನ್ಗಿಷ್ಟ ಅದು. ಇದನ್ನ ಲಕ್ಕಿ ಪರ್ಸನ್ ಈ ಬ್ರೀಡ್ಗಳನ್ನ ಆರಂಭದಲ್ಲಿ ನಾನು ಸಾಕ್ತೀನಿ ಅಂದ್ರೆ ಹಿಡ್ಕೊಂಡು ಹೋಗ್ರಿ ಇದನ್ನ.
ಹಾಂ, ಹೌದು ಸರ್.
ಯಾಕೆ ಚಂದ ಇದೆ ನೋಡ್ರಿ.
ಸಕ್ಕತ್ತಾಗಿದೆ ಮೇತ ಇವೆಲ್ಲ.
ಹೌದು ಸರ್, ಎಲ್ಲಾದ್ರೂ ನೋಡ್ರಿ ಇಲ್ಲೇ ಕಟ್ತೀವಿ ನೋಡ್ರಿ ಸರ್, ಬಿಸಿಲಲ್ಲಿ ಗಿಸ್ಲಲ್ಲಿ ಎಲ್ಲ ಇಲ್ಲೇ ಕಟ್ಟಾಕ್ತೀವಿ ಸರ್.
ಹಾಂ ಹಾಂ, ಎಲ್ಲ ಬ್ರೀಡ್ ಏನಿದೆ ಆಯ್ಕೆ ಮಾಡಿ ತಂದಿರ್ತಕ್ಕಂಥ ಬ್ರೀಡ್ಗಳು ಇವು. ಅಸ್ಲಾಂಗಳ ಹತ್ರ ತುಂಬಾ ಜನ ಯಾಕೆ ಇಷ್ಟಪಡ್ತಾ ಇದ್ರಿ? ಸುಮಾರು ಜನ ಕಾಲ್ ಮಾಡಿದಾಗ ಅಸ್ಲಾಂ ಅಣ್ಣನ ಹತ್ರ ಹೋಗಿ ಬಂದಿರಾ ಸರ್ ಅಂತಾರೆ, ಸಿಕ್ಕಾಗ್ಲೂ ಕೇಳ್ತೀರಿ.
ಹೌದು ಸರ್.
ಹಂಗಾಗಿ
ಸರ್ ಇದು ಕ್ರಾಸು, ಇದು ಮೂರನೇ ಕರ ಸರ್.
ಹಾಂ ಓಕೆ ಓಕೆ,
ಇದ್ರ ಹಾಲ್ ಬಗ್ಗೆ ಎಮ್ಮೆ ಹಾಲಿದ್ದಂಗೆ ಸರ್ ಇದು, ಎಮ್ಮೆ ಹಾಲಿದ್ದಂಗೆ ಸರ್.
ಎಮ್ಮೆ ಹಾಲಿದ್ದಂಗೆ.
ಭಾರಿ ಬನಿ ಹಾಲು ಅಂದ್ರೆ ಮಕ್ಳಿಗೆ ಊಟ ಗೀಟಕ್ಕೆ ಭಾರಿ ಬೆಸ್ಟ್ ನೋಡಿ ಸರ್ ಇದು.
ಹಾಂ ಹಾಂ ಹಾಂ, ಇದು ನೋಡ್ರಿ, ಇದು ಚಂದ.
ಇದು ಒಂದು 6.5-7 ಲೀಟರ್ ಹಾಲು ಬರುತ್ತೆ ಸರ್.
ಓಕೆ.
ಕ್ರಾಸು ಹೇಳೋದು ಬರೋದಿಲ್ಲ ಅಂತ ಹೇಳ್ತಾರೆ, ಹಾಲಿಗೆಲ್ಲ ಗ್ಯಾರಂಟಿ ಇದೆ ಸರ್.
ಹ್ಞೂ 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 ಓಕೆ.
ಹೌದು sir.
HF red and HF mix ಬರುತ್ತಲ್ಲ ಜವಾರಿಗೆ ಏನಾದ್ರ?
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ.
ಒಂದು 7 ಲೀಟರ್ ಹಾಲು ಬರುತ್ತೆ ಸರ್ ಇದು. ಬಾ.
ನಾನು ಏನಾದ್ರು ಆರಂಭ ಮಾಡಿದ್ರೆ, ನಾನು ಹೇಳೋದು ಅಸ್ಲಾಂ, ನಾನು ಏನಾದ್ರು ಫಾರಂ ಆರಂಭ ಮಾಡಿದ್ರೆ ಸ್ಟಾರ್ಟಿಂಗ್ ಇಂದ ಹಿಡ್ಕೊಂಡು ಆರಂಭ ಮಾಡ್ತೇನೆ.
ಹೌದು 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 ಸರ್. ಇದು ಯಾವ್ದಕ್ಕೂ ಜಗ್ಗಲ್ಲ ಸರ್, ಬಿಸಿಲಿ ಮಳಿಗೆ ಯಾವ ಕರ ಆಗಲಿ ಯಾವ್ದಕ್ಕೂ ಜಗ್ಗಲ್ಲ.
ಜಗ್ಗಲ್ಲ. ಹಾಂ, ಅದಕ್ಕೆ ಹೇಳಿದೆ ಮಾತನ್ನ. ಚಂದ ಇದೆ.
ಹ್ಞೂ ಹ್ಞೂ ಗಬ್ಬ.
ಗಬ್ಬ ಇದಾವಂತೆ ಸರ್.
ಹಾಂ
ಚಂದ ಇದೆ. ಆಮೇಲೆ ಎಷ್ಟು ರೇಟ್ ಏನು ಹೇಳಿದ್ರಿ ಅಸ್ಲಾಂ ಇದು?
ಬರ್ತಾ ಬರ್ತಾ ಸರ್ ಇದಕ್ಕೆ 60,000 ಹೇಳ್ತೀನಿ ಸರ್.
60 ಹೇಳ್ತಿದ್ದಾರೆ.
ಹೌದು ಸರ್.
ಚೆನ್ನಾಗೈತೆ.
ನಿಪ್ಪಲ್ಸ್ ಭಾಳ ಇಷ್ಟ ಸರ್ ಇದ್ರದ್ದು.
ಹಾಂ, ರೆಡಿಶ್ ಇದೆಯಲ್ಲ ನೋಡಿ, ಲೆಂತ್ ನಿಪ್ಪಲ್ಸ್ ನಿಮ್ಗೆ ಹಾಲು ಕರಿಯೋಕ್ಕೂ ಕೂಡ ಚೆನ್ನಾಗಿದೆ.
ಹೌದು ಸರ್, ಹೌದು
ಬಿಡಿ ಬಿಡಿ ಆಗಿರೋಂಥದ್ದು. ಅಲ್ಲಿ ನರ ಕೂಡ ಹೆವಿ. ರೆಡನ್ನು ಮತ್ತು ಬ್ಲ್ಯಾಕ್ ಮಿಕ್ಸ್ ಆಗಿರ್ತಕ್ಕಂಥದ್ದು. ಇಲ್ಲಿ ರೇಟ್ ವಿಚಾರದಾಗ ಹೆಂಗೆ ಅಸ್ಲಾಂ, ಮತ್ತೆ ಈ ಸತಿ ಏನಾದರೂ ಮತ್ತೆ ವ್ಯತ್ಯಾಸ ಮಾಡ್ತೀರಾ ಹೆಚ್ಚು ಕಡಿಮೆ?
ಹೌದು ಸರ್, ವ್ಯತ್ಯಾಸ ಮಾಡೋಣ ಸರ್.
ಅವರು ಹೆಂಗಿರುತ್ತೆ, ದೂರದಿಂದ ಬರ್ತಿರ್ತಾರೆ.
ಹೌದೌದು, ವ್ಯತ್ಯಾಸ ಮಾಡೋಣ. ಹೌದೌದು
ಸ್ನೇಹಿತರೆ, ಇದು ತ್ಯಾವಣಿಗೆ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಹಸುಗಳಿಗೆ ಏನು ತುಂಬಾನೇ ಇದಾವೆ, ನೀವು ಫೋನ್ ಮಾಡ್ಕೊಳ್ಳಿ. ಆಮೇಲೆ 2-3 ಡೇಸ್ ಒಳಗೆ ಸೋಲ್ಡ್ ಔಟ್ ಆಗ್ತವೆ, ಅದ್ರೊಳಗೆ ಸೋಲ್ಡ್ ಔಟ್ ಆಗ್ತವೆ. ಒಂದೊಂದು ದಿನ ಒಂದೇ ದಿನದಲ್ಲಿ ಪೂರ್ತಿ ಸೋಲ್ಡ್ ಔಟ್ ಮಾಡಿರೋಂಥದ್ದು ಇದೆ ಅವರು.
ಸರ್. ಅವ್ರು ಬಿಸ್ಲಿಗೆ ಗಿಸ್ಲಿಗೆ ಎಲ್ಲ ಇಲ್ಲೇ ಕಟ್ಟಾಕ್ತೀನಿ, ಬಿಸ್ಲಿಗೆ ಗಿಸ್ಲಿಗೆ ಎಲ್ಲ ನೋಡ್ಕೊಂಡು ತಗೊಂಡು ಹೋಗ್ಬೋದು.
ಹಾಂ, ನೋಡ್ಕೊಂಡು ಪರಿಶೀಲಿಸ್ಕೊಂಡು ನೋಡ್ರಿ, ಅದು ಅವ್ರು ನೆನಪು ಮಾಡಿದ್ದು ಒಳ್ಳೇದು.
ಹೌದು ಸರ್. ಹ್ಞೂ
ಹಸುಗಳು ಏನಿದ್ರೆ ಬರ್ರಿ ನೋಡ್ರಿ, ಪರಿಶೀಲಿಸ್ರಿ ಒಯ್ರಿ ಅಂತ ಅವ್ರು ಅಂತಿದ್ದಾರೆ.
ಇಲ್ಲೇ ಇಲ್ಲೇ ಬಿಸಿಲಲ್ಲಿ ಕಟ್ಟಾಕ್ತೀನಿ ಸರ್, ಅದಕ್ಕೇನು ತೊಂದರೆ ಏನಿಲ್ಲ.
ಹಾಂ ಹಾಂ, HF ಇಲ್ಲಿ ಮಾತ್ರ ತುಂಬ ಚಂದ ಇದೆ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಹಿಂಗೆ.